ಎಲ್ಲರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ನಾನು ನಿನ್ನೆ ಈ ತೋಟ ಉಳೋಕೆ ಅಂತ ಈ ಟಿಲ್ಲರ್ ತಗೊಬಂದಿದ್ದೆ. ಸೊ ಎಲ್ಲ ಉತ್ತಾಯಿತು, ಕಲ್ಲುಗದ್ದೆ ಸ್ವಲ್ಪ ಹೆವಿ ರಿಸ್ಕ್ ಆಗ್ಬಿಡ್ತು ಗಾಡೀಲಿ. ನೈನ್ ಎಚ್ ಪಿ ಟಿಲ್ಲರ್ ಇದು, ನಮ್ಮ ಅಗ್ರಿಮಾಲ್ಟ್ ಕಂಪ್ನಿದು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಸ್ವಲ್ಪ ಆಳು ಕೂಡ ಬಿಗಿಯಾಗಿರಬೇಕು. ಆಳು ಬಿಗಿಯಾಗಿದ್ದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಬೋದು. ಆಮೇಲೆ ಹಿಡಿಯೋಕೆ ಒಂದು ಸ್ವಲ್ಪ ಕಷ್ಟನೇ ಇದು ಗಾಡಿ, ಸ್ವಲ್ಪ ಪವರ್ಫುಲ್ಲಾಗಿದೆ, ತುಂಬ ಚೆನ್ನಾಗಿ. ಕಲ್ಲುಗದ್ದೆ ಆದ್ರೂ ಅದ್ಭುತವಾಗಿ ಕೆಲಸ ಮಾಡ್ತು ನೋಡಿ. ನಾನೇ ಉತ್ತಿರೋದಿದು, ಕಲ್ಲುಗದ್ದೆ ಆದರೂ ಚೆನ್ನಾಗಿ ನೀಟಾಗಿ ಉತ್ಕೊಟ್ಟಿದ್ದೀನಿ. ಬಟ್ ನಾನು ಸಾವಯವ ಕೃಷಿ ನಾವು ನಮ್ಮ ತೋಟದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಉಳುಮೆ ಮಾಡಬೇಡಿ ಅಂತಲೇ ಹೇಳ್ತೀನಿ. ಉಳುಮೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಅಡಿಕೆ ತೋಟ ಉಳುಮೆ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ, ಆದರೂ ರೈತರುಗಳು ಕೇಳಲ್ಲ, ಎಷ್ಟು ಹೇಳಿದ್ರು ಕೇಳಲ್ಲ. ಮುಂದಿನ ದಿನಗಳಲ್ಲಿ ನಾನೇ ಒಂದು ಎಕರೆ ತೋಟನ ಇಲ್ಲಿವರೆಗೆ ಈ ಟಿಲ್ಲರ್ ಇಟ್ಕೊಂಡು ಒಂದು ದಿನ ಈ ಟಿಲ್ಲರ್ ಇಳಿಸಿಲ್ಲ ನಾನು. ಅದನ್ನು ಅವ್ರಿಗೆ ಹೇಳ್ತೀನಿ, ಉಳ್ಬೇಡಿ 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 ಅಂತ. ಯಾಕೋ ಅವ್ರಿಗೆ ಸೈಂಟಿಫಿಟಿಕ್ಕಾಗಿ ಅವ್ರ ಬಾಡಿಲೇ ಅಳವಡಿಸ್ಕೊಬಿಟ್ಟಿದ್ದಾರೆ. ಉಳುಮೆ ಮಾಡಬೇಕು, ಗೊಬ್ಬರ ಹಾಕಬೇಕು ಅಂತ ಜನಗಳು ಅಳವಡಿಸ್ಕೊಂಡಿರೋದ್ರಿಂದ ನಾನು ಎಷ್ಟು ಹೇಳಿದ್ರು ಅವ್ರು ಕೇಳಲ್ಲ. ಸ್ವಂತ ನಮ್ಮ ತಂದೆನೂ ಕೂಡ ಕೇಳಲ್ಲ. ಅವರು ತೋಟ ಮಾಡಿದ್ದಾರೆ, ಅವರು ಒಂದು ಐದು ಎಚ್ ಪಿ ಟಿಲ್ಲರ್ ಇಟ್ಕೊಂಡು ಬಡಿತಾ ಇರ್ತಾರೆ, ಯಾವಾಗಲೂ ಉಳ್ತಾ ಇರ್ತಾರೆ. ಮರಗಳು ಹಂಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ರಾಸಾಯನಿಕ ಗೊಬ್ಬರಗಳು ಹಾಕ್ತಾರೆ, ಕೆಮಿಕಲ್ ಹಾಕ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ. ಬಟ್ ನನಗೆ ಒಂದು ಎಕರೆ ನನ್ನ ಪಾಲಿಗೆ ಏನು ಕೊಟ್ಟಿದ್ದಾರೆ, ನಾನು ಉಳುಮೆ ಮಾಡಲ್ಲ, ಕೊಡಕೆ ಗೊಬ್ಬರ ಹಾಕಲ್ಲ, ರಾಸಾಯನಿಕ ಗೊಬ್ಬರಗಳನ್ನ ತಂದ್ರಲ್ಲ. ತುಂಬ ಅದ್ಭುತವಾಗಿ ನಾಟಿ ಹಸು ಇಟ್ಕೊಂಡಿದ್ದೀನಿ, ಜೀವಾಮೃತ ಕೊಡ್ತೀನಿ, ಅದ್ಭುತವಾಗಿ ಗಿಡಗಳು ಬರ್ತೈತೆ. ಬೆಳೆ ಸಂಯೋಜನೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಕೋಕೋ ಮತ್ತು ಹಣ್ಣಿನ ಗಿಡಗಳಲ್ಲಿ ಬಾರ್ಡ್ರು, ಶ್ರೀಗಂಧ ಗಿಡಗಳಲ್ಲಿ ಬಾರ್ಡ್ರು, ಬಾರ್ಡ್ರಲ್ಲಿ ಬರಂಗೆ ಎಲ್ಲ ಒಂದು ಪ್ಲ್ಯಾನ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಕೂಡ ನೋಡಿ. ಇದು ನನಗೆ ಹೆಚ್ಚು ಕಡಿಮೆ ಇದು ಎರಡು ಕಡೆ ಇದೆ, ಒಂದು ಎಕರೆ ಬರುತ್ತೆ ಮೇಲ್ಗಡೆಯಿಂದ. ಇದು ನಾನು ಹೊಡೆಯೋಕ್ಕೆ ಟೈಮ್ ತೊಗೊಂಡಿರೋದು ಹೆಚ್ಚು ಕಡಿಮೆ ಏಳುವರೆ ಗಂಟೆ ಟೈಮ್ ತೊಗೊಂಡಿದೆ ನಮ್ಮ ಟಿಲ್ಲರಲ್ಲಿ. ಯಾಕೆ ಅಂದರೆ ತೋರಿಸ್ತೀನಿ ನಿಮಗೆ, ಕೆಳಗಡೆ ಹೋಗ್ತೀನಿ ತಡೀರಿ. ಇಲ್ಲಿ ನೋಡಿ, ಅಟ್ಲು ಗದ್ದೆ ಉತ್ತಂಗಾಯಿತು, ಇಲ್ಲಿ ನೀರು ನಿಂತಿದೆ. ಹೆವಿ ಗಾಡಿ ಉಣ್ಕೊಳ್ಳೋದು. ಬಟ್ ಟ್ಯಾಕ್ಟ್ರ್ ಗಿಕ್ಟ್ರ್ ಆಗಿದ್ರೆ ಪಾಪ ಅವರು ಉಳಕ್ಕೆ ಆಯ್ತಿರಲಿಲ್ಲ, ಅಡಿಕೆ ಮರ ಎಲ್ಲ ಉಂಡೋಗೋದು, ಗಿಡ ಎಲ್ಲ ಉಂಡೋಗ್ಬಿಡೋದು. ಟಿಲ್ಲರ್ ಆಗಿರೋದಕ್ಕೆ ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಕೊಟ್ಟಿದ್ದಾನೆ ಇದಕ್ಕೆ. ಟ್ಯಾ ತೂಕ ಒಂದು ಲೆವೆಲಲ್ಲಿರೋದ್ರಿಂದ ಒಂದು ಸ್ವಲ್ಪ ಮನ್ಸನ ಎತ್ತರದಿಂದ ಹೊಂಟೋಗುತ್ತೆ ಮುಂದಕ್ಕೆ. ಒಂದು ಸ್ವಲ್ಪ ನ್ಯಾಕಲ್ಲಿ ಹೊಡೆಯೋರು ಹೊಡಿಬೋದು. ಬಟ್ ಟ್ಯಾಕ್ಟ್ರುಗಳಾಗಿದ್ದರೆ ಹೆವಿ ತೂಕ, ಟೈರ್ ತೂಕ ಇರೋದ್ರಿಂದ ಉಣ್ಕೊಬಿಡೋದು ಈ ಜಾಗದಲ್ಲಿ. ಅದಕ್ಕೆ ಅವರು ಪ್ಲ್ಯಾನ್ ಮಾಡಿ ಟಿಲ್ಲರಲ್ಲಿ ಓಡಿಸ್ತಾರೆ.
ಇಲ್ಲಿ ನೋಡಿ, ನೀರೇ ಕಡಿತಾ ಇದೆ ಜಲದ, ಆ ಥರ ಇದೆ. ಆದರೂ ಉತ್ಕೊಟ್ಟಿದ್ದೀನಿ ನೀಟಾಗಿ, ನೀಟಾಗಿ ಕೆಲಸ ಮಾಡಿಕೊಟ್ಟೆ. ಅವ್ರಿಗೂ ಖುಷಿ ಆಯಿತು. ಬಿಡಪ್ಪ, ಟ್ಯಾಕ್ಟ್ರಿಗಾದರೂ ನಾವು ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ದೆ, ಉಣ್ಕೊಂಡು ಅವನ್ನೆಲ್ಲ ಹಿಂಸೆ ಮಾಡಿ ಮರ ಎಲ್ಲ ನಾಳು ಮಾಡಿಬಿಟ್ಟು ಹೊಸಾಗಿ ನೆಟ್ಟವ್ರೆ ಇವರು ಸಸಿಗಳು. ಅದಕ್ಕೆ ಟಿಲ್ಲರಲ್ಲಿ ಅವ್ರಿಗೆ ಹೇಳಿ ಸಜೆಷನ್ ಮಾಡಿದೆ. ನೀಟಾಗಿ ಕೆಲಸ ಬಂತು. ಆಲ್ಮೋಸ್ಟ್ ನೀಟಾಗಿ ಮಾಡಿಕೊಟ್ಟಿದ್ದೀನಿ ಎಷ್ಟು ಸಾಧ್ಯನೋ ಅಷ್ಟು. ಅವ್ರಿಗೆ ಹೆಚ್ಚು ಕಡಿಮೆ ನಾಲ್ಕೂವರೆ ಸಾವಿರ ರೂಪಾಯಿ ದುಡ್ಡಾಗಿದೆ. ನನ್ನದೇ ಹತ್ತು ಲೀಟ್ರ್ ಡೀಸೆಲ್ ಖಾಲಿ ಆಯಿತು ಇದೊಂದು ಇಷ್ಟು ಹೊಡೆಯೋಕ್ಕೆ. ಅಂದರೆ ಕಲ್ಗದ್ದೆ ಕ್ಯಾ ಒಂದು ಸ್ವಲ್ಪ ರೇಜಲ್ಲಿ, ಮೀಡಿಯಮ್ ರೇಜಲ್ಲಿ ಹೊಡಿಬೇಕು, ಜಾಸ್ತಿ ಫಾಸ್ಟಾಗಿ ಹೊಡಿಯೋಕ್ಕಾಗಲ್ಲ ಕಲ್ಗದ್ದೆ ಆಗಿರೋದ್ರಿಂದ. ಗುಳೆ ಎಲ್ಲ ಹೊಂಟೋಯ್ತವೆ ಮತ್ತು ಗಾಡಿಗೂ ಡ್ಯಾ ಡ್ಯಾಮೇಜ್ ಆಯ್ತದೆ. ಸೊ ಅದಕ್ಕೋಸ್ಕರ ಕಲ್ಲು ಇರೋದ್ರಿಂದ ಸ್ವಲ್ಪ ನೋಡಿ, ಕಲ್ಲು ಕಾಣ್ತಾ ಇರ್ಬೋದು ನಿಮಗೆ, ಇಲ್ಲೇ ಕಾಣ್ತಿದೆ, ಹೆವಿ ಕಲ್ಲಿದೆ. ಆದರೂ ನೀಟಾಗಿ ಮಾಡಿಕೊಟ್ಟಿದೆ ಗಾಡಿ, ಚೆನ್ನಾಗಿ ಕೆಲಸ ಮಾಡ್ತು. ನಾನು ಡ್ರೈವರ್ ಆಗಿರೋದ್ರಿಂದ ನೀಟಾಗಿ ಅವ್ರಿಗೆ ಒಂದು ಎರಡು ವರ್ಷ ಅನುಭವ ಇದೆ ನನಗೆ ಟಿಲ್ಲರಲ್ಲಿ. ಮೂಲೆನೂ ಬಿಟ್ಟಿಲ್ಲ, ನೀಟಾಗಿ ಉತ್ಕೊಟ್ಟಿದ್ದೀನಿ. ಅವ್ರಿಗೇನು ಖುಷಿ ಪಟ್ಟಿದ್ರು ಅವ್ರಿಗೂ, ದುಡ್ಡು ಹೆಂಗಾರ ಆಗಲಿ ಕಣಪ್ಪ, ಕೆಲಸ ನೀಟಾಗಿ ಬಂತಲ್ಲ ಅನ್ನೋದು ಖುಷಿ ಅವ್ರಿಗೆ. ನೋಡಿ ಎಷ್ಟು ನೀಟಾಗಿ ಮಾಡ್ಕೊಟ್ಟಿದ್ದೀನಿ. ಅವ್ರ ಜೊತೆ ಮಾತಾಡಿಸ್ಬೋದಾಯ್ತು, ಪಾಪ ಅವರೆಲ್ಲ ನಂಜನಗೂಡ್ಗೆ ಹೋಗ್ಬೇಕು ಅಂದ್ಬಿಟ್ಟು ಅರ್ಜೆಂಟ್ ಹೊರ್ಟೋದ್ರು. ಆಮೇಲೆ ಅವ್ರಿಗೆಲ್ಲ ಇದು ಸಂಕೋಚ, ಸ್ವಲ್ಪ ಮಾತಾಡೋಕ್ಕೆಲ್ಲ. ನಾನು ಹೇಳಿದೆ ಅವ್ರಿಗೆ ಉಳಿಸ್ಬೇಡಿ ಅಂತ. ಇಲ್ಲ ಮಗ ನಾವು ಉಳ್ಬೇಕು, ಗೊಬ್ಬರ ಹಾಕಬೇಕು ಅಂತಾರೆ. ಆಯಿತು ಮಾಡಿ ಅಣ್ಣ ಅಂತ ಹೇಳ್ತಾ ಇದ್ದೀನಿ. ಬಟ್ ನೀಟಾಗಿ ತೋಟ ಇಟ್ಕೊಳ್ತಾರೆ, ಕೆಲಸ ನೀಟಾಗಿ ಬಂತು ಚೆನ್ನಾಗಿ. ಅಕ್ಕಪಕ್ಕ ಸ್ವಲ್ಪ ಶೀತ ಗದ್ದೆಗಳು ಕಾಣ್ತಾ ಇರ್ಬೋದು ನಿಮಗೆ. ಟ್ರೆಂಚ್ ಆಳ ಕೊಟ್ಟಿದ್ರೆ ಸರಿಯಾಗೋದು ಇವರು. ಅರ್ಧ ಶೀತ ಅರ್ಧ ಗಟ್ಟಿ ಹಾಗೆ ಇಲ್ಲಿ ಈ ಕಡೆ ಗಟ್ಟಿ ಇದೆ, ಆ ಕಡೆ ಶೀತ. ಸೊ ಅದಕ್ಕೋಸ್ಕರ ನನಗೆ ಒಂದು ಏಳುವರೆ ಗಂಟೆ ಟೈಮ್ ತಗೋತು ಹೊಡಿಯೋಕ್ಕೆ. ಹೊಡಿಬೇಕಾದ್ರೆ ವೀಡಿಯೋ ಮಾಡಬೇಕಾಯ್ತು, ಬಟ್ ಅವ್ರಿಗೆ ಸಂಕೋಚ ಆಗಿರೋದ್ರಿಂದ ಮೊಬೈಲ್ ಇಟ್ಕೊಳ್ಳಿಲ್ಲ, ನಾಚ್ಕೋತಾರೆ ಯಾಕೋ. ನಾನೇ ಕೆಲಸ ಆದಮೇಲೆ ಅವ್ರ ಮನೆಗೆ ಹೋದ್ಮೇಲೆ ನಾನೇ ಮಾಡ್ತಾಯಿದ್ದೀನಿ. ಯಾಕೋ ಏನೋ ಮಾಡ್ತಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ಭಯ, ಏನೋ ಇಲ್ಲಪ್ಪ ಏನೇನೋ ಹೇಳ್ಬಿಡ್ತಾರೆ ಅನ್ನೋದೊಂದು ಭಯ ಇರ್ತದೆ ರೈತರುಗಳಿಗೆ. ಅದಕ್ಕೆ ಅವ್ರು ಹೋದ್ಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹೇಳ್ಬೇಕು ಅನ್ನಿಸ್ತು ನಮ್ಮ ಪ್ರೇಕ್ಷಕರಿಗೆ. ಯಾಕೆ ಅಂದರೆ ದಯವಿಟ್ಟು ಯಾರೂ ಕೂಡ ಅಡಿಕೆ ತೋಟನ ಉಳುಮೆ ಮಾಡ್ದಂತಂದೇ ಮಾಡಿದ್ರೆ ಒಳ್ಳೆಯದು. ನಾನು ಬಾಡಿಗೆ ಹೊಡಿತೀನಿ, ನಂಗೆ ದುಡ್ಡು ಸಿಗ್ತದೆ ಅನ್ನೋಕ್ಕೋಸ್ಕರ ನಾನು ರೈತರುಗಳಿಗೆ ಮೋಸ ಮಾಡೋಕ್ಕೆ ಇಷ್ಟಪಡಲ್ಲ. ರೈತರುಗಳಿಗೆ ದಯವಿಟ್ಟು ಅಡಿಕೆ ತೋಟಗಳನ್ನ ಉಳುಮೆ ಮಾಡಬೇಡಿ. ಮಗುವಿಂದಾಗಲೇ ಉಳುಮೆ ಮಾಡ್ದಂತೆ ಅಡಿಕೆ ತೋಟನ ಮಾಡೋದು ಕಲಿದ್ರೆ ತುಂಬ ಒಳ್ಳೆಯದು ಕೂಡ, ಆರೋಗ್ಯನೂ ಚೆನ್ನಾಗಿರ್ತದೆ ಮರಗಳ್ದು. ಶೀತ ಇದ್ದರೆ ಬೆಳೆ ಸಂಯೋಜನೆ ಮಾಡಿ, ಅಲ್ಲಿ ಶೀತಕ್ಕೆ ಯಾವ್ದು ಒಂದು ಸ್ವಲ್ಪ ನೀರಂಶ ಯಾವ್ದು ಜಾಸ್ತಿ ಕೀಳ್ತಾ ಗಿಡಗಳು ಹಾಕೊಳ್ಳಿ, ನೈಟ್ರೋಜನ್ ಫಿಕ್ಸರ್ಸ್ ಗಿಡಗಳು ಹಾಕೊಳ್ಳಿ. ಸುತ್ತ ಇಂಕ್ಲುಗಳು ಕೊಟ್ಟು ಟ್ರೆಂಚ್ಗಳು ಮಾಡಿ ಸ್ವಲ್ಪ ಶೀತ ಇರೋತವು ಅವಾಯ್ಡ್ ಮಾಡಬೇಕು. ನೋಡಿ ಇಲ್ಲೆಲ್ಲ ಹೆವಿ ನೀರು ಶೀತ ಇರೋದ್ರಿಂದ ಅವ್ರಿಗೆ ಉಳುಮೆ ಮಾಡಬೇಕು ಅನ್ನಿಸ್ತದೆ. ಶೀತ ಇರೋದ್ರಿಂದ ಗಿಡಗಳು ಏಳಲ್ಲ. ಸೊ ಅರ್ಥ ಮಾಡ್ಕೋಬೇಕು ರೈತರುಗಳು. ಮುಂದಿನ ದಿನಗಳಲ್ಲಿ ದಯವಿಟ್ಟು ಯಾರೂ ಅಡಿಕೆ ತೋಟಗಳನ್ನ ಉಳುಮೆ ಮಾಡ್ದಂತೆ ಮಾಡಿ. ಅಡಿಕೆ ತರಕಾರಿಗಳಾದರೆ ಒಂದು ಸ್ವಲ್ಪ ನೆಲ ಕೀಳಬೇಕು ಅಂತ ಹೇಳ್ತಾರೆ.
ಈಗ ತರಕಾರಿನೂ ಕೂಡ ನಮ್ಮ ಮಂಡ್ಯ ಭಾಗದಲ್ಲಿ ಸಾವಯವ ರೀತಿ ಬೆಳೆಯೋದ್ರಿಂದ ಮುಚ್ಚಿಗೆ ಮಾಡಿ ಮಾಡ್ತಾರೆ. ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳೆಲ್ಲ ಹೇಳ್ತಾರಲ್ಲ, ಸೊ ನಾರ್ಮಲಾಗಿ ಮ್ಯಾಲೆ ಮೇಲೆ ಮಣ್ಣು ಕೈಲೇ ಕಿತ್ಕೊಳ್ಳೋಂಗೆ ಮಾಡ್ಕೊಂಡು ತರಕಾರಿ ಬೆಳೀತಾರೆ ಅವರೆಲ್ಲ. ಸೊ ಆ ರೀತಿ ಮಾಡಿ ಉಳುಮೆನ ಸ್ಟಾಪ್ ಮಾಡಿ, ಮಣ್ಣನ್ನ ಕೀಳೋಂಥದ್ದನ್ನ ದಯವಿಟ್ಟು ಮಾಡಬೇಡಿ. ಹಂಗೆ ಮಾಡೋದ್ರಿಂದ ನಿಮಗೆ ಖರ್ಚು ಜಾಸ್ತಿ ಇರುತ್ತೆ. ಈಗ ನೋಡಿ, ಈಗ ಐದು ಹೆಚ್ಚು ಕಡಿಮೆ ಅವ್ರಿಗೆ ಐದು ಸಾವಿರ ರೂಪಾಯಿ ಖರ್ಚು ಬಿದ್ದಿದೆ, ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ದುಡ್ಡಾಗಿದೆ. ಅವ್ರು ನನಗೊಂದು ನಾಲ್ಕೂವರೆ ಸಾವಿರ ಕೊಡ್ತಾರೆ, ಒಂದು ಇನ್ನೂರು ರೂಪಾಯಿ ಹೋಸಲಿನೂ ನಾಲ್ಕೂವರೆ ಸಾವಿರ ಕೊಟ್ಟಿದ್ದರು ಅವ್ರು. ನೋಡಿ, ಅವ್ರಿಗೆ ನನಗೆ ಒಂದು ಸಾವಿರ ಡೀಸೆಲ್ ಹೋಗಿ ಒಂದು ಮೂರು ಸಾವಿರದ ಮೂರುವರೆ ಸಾವಿರ ದುಡ್ಡು ಉಳೀತದೆ. ಅಂದರೆ ಕಷ್ಟ ಇದೆ ಕೆಲಸ, ಸುಮ್ಮನೆ ಫ್ರೀ ಇದಂತೂ ಇಲ್ಲ. ನನಗೂ ರಿಸ್ಕು, ಗಾಡಿಗೂ ರಿಸ್ಕ್ ಆಗುತ್ತೆ. ಗಾಡಿದು ಬೋಲ್ಟ್ ಎಲ್ಲ ಹಿಂದೆ ಎಲ್ಲ ಕಟ್ಟಾಗಿದೆ, ಅಷ್ಟು ರಿಸ್ಕ್ ಇದೆ ಇದು ಕೆಲಸ. ಅದಕ್ಕೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ಅಡಿಕೆ ತೋಟಗಳನ್ನ ಉಳುಮೆ ಮಾಡಬೇಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಉಳುಮೆ ಮಾಡೋದು ನಿಲ್ಲಿಸಿ ಕೆಲಸ ಮಾಡಿ. ಅಡಿಕೆ ತೋಟ ತುಂಬ ಚೆನ್ನಾಗಿ ಬರುತ್ತೆ. ನನ್ನ Nimma Halli Madhu YouTube channel subscribe ಮಾಡಿಕೊಂಡ್ರೆ ನಮ್ಮ ಒಂದು ಎಕರೆ ತೋಟನ ಉಳುಮೆ ಮಾಡ್ದಂತ ನಾನು ಹೇಳ್ತಾ ಇದ್ದೀನಿ. ನಾಲ್ಕು ವರ್ಷ ಆಗಿದೆ, ಉಂಬಳೆನೂ ಕೂಡ ಬಿಟ್ಟಿದೆ ಈಗ ಒಂದೊಂದು. ಅದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಆಮೇಲೆ ಕೃಷಿ ಬದುಕು ಚಾನಲಲ್ಲೂ ಕೂಡ ನಂದು ವೀಡಿಯೋ ಇದೆ, ನೋಡಿ ಎಲ್ಲ. ಆಲ್ಮೋಸ್ಟು ಉಳುಮೆ ಮಾಡ್ದಂತೆ ಕೆಲಸ ಮಾಡಿ. ನಾನು ಇದೊಂದು ರೈತರುಗಳ್ಗೆ ಹೇಳ್ತೀನಿ. ನನಗೆ ಯಾಕೆಂದರೆ ರೈತರುಗಳು ಖರ್ಚು ಕಮ್ಮಿ ಆಗಬೇಕು, ನಾಟಿ ಹಸುಗಳು ಇಟ್ಕೊಳ್ಳಿ, ಅದ್ಭುತವಾಗಿದೆ ಇದು. ರಾ ಮಿನಿ ರಾಕ್ಷಸ ಇದು, ಕಿತ್ತು ಬಿಸಾಕ್ಬಿಡ್ತದೆ ಮಣ್ಣ, ಅಷ್ಟು ಕೆಪಾಸಿಟಿ ಕೊಟ್ಟವನೆ. ತುಂಬ ಸ್ಪೀಡ್ ಗಾಡಿ, ಹಿಡಿಯೋಕ್ಕೂ ಒಂದು ಸ್ವಲ್ಪ ಕಷ್ಟ. ಅಗ್ರಿಮಾಲ್ಟ್ ಅಂತ ಇದು, diesel engine, nine H P ಬರುತ್ತೆ ಕಂಪ್ನಿ ನೋಡಿ ಇದೆ ಅಗ್ರಿಮಾಲ್ಟ್ ಟಿಲ್ಲರ್. ತುಂಬ ಚೆನ್ನಾಗಿ ಕೆಪಾಸಿಟಿ ಕೊಟ್ಟಿದ್ದಾನೆ, ಚೆನ್ನಾಗಿ ಕೆಲಸ ಮಾಡುತ್ತೆ ಗಾಡಿ, ಅದರಲ್ಲಿ ಡೌಟ್ ಇಲ್ಲ. ಬಟ್ ನನ್ನ ನಾನು ಸಾವಯವ ಕೃಷಿ ಅಳವಡಿಸ್ಕೊಂಡಿರೋದ್ರಿಂದ ಹಿಡ್ಕೋಬಾರ್ದು, ಬಟ್ ನಾನು ಏನು ಮಾಡಲಿ, ನಾನು ಜೀವನ ಮಾಡಬೇಕು. ಹೇಳ್ತೀನಿ, ಅವರೇಜ್ ಮೂಡಿಸ್ತಾ ಇದ್ದೀನಿ, ಇದ ಮಾರಕ್ಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಹತ್ರ ಇದ್ದರೆ ಅವರು ನನ್ನ ಹುಳ ಕರೀತಾರೆ. ನನಗೆ ಇದು ಮನೆಯಲ್ಲಿ ತಗೊಬಂದಿದ್ದೆ, ನಿಲ್ಲಿಸ್ಬಿಟ್ಟೆ ಅವಾಗೆಲ್ಲ. ಒಂದು ಸ್ವಲ್ಪ ನಮ್ಮ ಹುಡುಗ್ರು ಮಾತು ಕಟ್ಕೊಂಡು ತಗೊಬಿಟ್ಟೆ, ಬಾಡಿಗೆ ಹೊಡಿಬೋದಣ್ಣ ಹಂಗೆ ಹಿಂಗೆ ಅಂದ್ಬಿಟ್ಟು ತಗೊಬಿಟ್ಟಿದ್ದೆ. ಬಟ್ ಇವಾಗ ಹೋಯ್ತಾ ಹೋಯ್ತಾ ಸುಭಾಷ್ ಪಾಳೇಕರ್ ಬುಕ್ ಓದಿದಾಗ ಅದು ಸತ್ಯಾಂಶ ತಿಳ್ಕೊಂಡ ಮೇಲೆ ಇನ್ಮೇಲೆ ಅದನ್ನು ಮಾಡಬಾರ್ದು ಅಂತ ಅನ್ನಿಸ್ತಿದೆ. ಯಾರು ದಯವಿಟ್ಟು ಉಳುಮೆ ಮಾಡ್ದಂತೆ ಕೆಲಸ ಮಾಡೋದು ತುಂಬ ಒಳ್ಳೆಯದು. ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಾನು ಮಾಹಿತಿನ ಕೊಡ್ತಾ ಇರ್ತೀನಿ. ಧನ್ಯವಾದಗಳು, ನಮಸ್ಕಾರ. ಮತ್ತೊಮ್ಮೆ ಗೋಮಾತೆಗೆ ಜೈ. ನಮಸ್ಕಾರ.